ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಶ್ರೇಷ್ಠನೇನು ಪೂಜೆ ಅವರು ಲಾಕ್ ಮಾಡಿದ್ರು, ಆದರೆ ಭಾಗ್ಯ ತನ್ನ ಪ್ರಯತ್ನನ ನಿಲ್ಲಿಸ್ತಾ ಇಲ್ಲ. ಅತ್ತೆನ ಕೈ ಮುಗ್ದು ಕಾಲಿಡ್ದು ಕೇಳ್ಕೊಂಡ್ಲು. ಜೊತೆಗೆ ಶ್ರೇಷ್ಠ ಮನೆಗೆ ಹೋಗಿ ತಾಂಡವ್ನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡಿದ್ಲು. ಆಗಿದ್ದೇನು, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಯಾವಾಗ ತಾಂಡವ್ ಒಂದು ತಿಂಗಳಾದಮೇಲೆ ಎಲ್ಲ ಕೂಡ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ, ಅದು ಕೂಡ ಬೇಕು ಅಂದರೆ ಹೇಳ್ಬೋದು. ಬಟ್ ನಾನು ನಮ್ಮಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಅಮ್ಮನ ಮಾತನ್ನ ಮೀರೋಕೆ ಇಷ್ಟ ಇಲ್ಲ, ಇಲ್ಲ ಅಂದರೆ ಖಂಡಿತ ಹೇಳ್ತಿದ್ದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರ ಸಿಗೋದಿಲ್ಲ ಅಂತ ಹೇಳಿ ತಾಂಡವಲ್ಲಿಂದ ಹೊರಟು ನಿಮ್ಮತ್ತೆನ ಕೇಳ್ಕೋ ಅಂತ ಹೇಳಿದ್ರು. ಆಗಲೇ ಭಾಗ್ಯಗೆ ಗೊತ್ತಾಗೋಯ್ತು ಖಂಡಿತ ಇದ್ರ ಒಳಗೆ ಏನೋ ಇದೆ ಅಂತ. ಅದೇ ಕಾರಣಕ್ಕೆ ಭಾಗ್ಯ ಅತ್ತೆನ ಕೇಳಲೇಬೇಕು ಅಂತ ಮನೆಗೆ ಹೊರಟು ಬರ್ತಾ ಇದ್ರ ಮನೇಲಿ ಶ್ರೇಷ್ಠನ ಸ್ಟೋರ್ ರೂಮಲ್ಲಿಟ್ಟು ಮೂವರು ಕೂಡ ಲಾಕ್ ಮಾಡಿದರು. ಭಾಗ್ಯ ಬರ್ತಿದ್ದಾಗೆ ಮೂವರು ಕೂಡ ಹೊರಗಡೆ ಬಂದರು. ಹೊರಗಡೆ ಬರ್ತಿದ್ದಾಗೆ ಭಾಗ್ಯಗೆ ಮೂರು ಜನ ಕೂಡ ಯಾಕೆ ಸ್ಟೋರ್ ರೂಮಿಂದ ಆಚೆ ಬರ್ತಾ ಇದ್ದೀರಾ ಅಂತ ಅನುಮಾನ ಬಂತು. ಅದಕ್ಕೆ ಅದು ಅಕ್ಕ ಪೂ ಸುಂದ್ರಿಗೆ ಮನೆ ಗೊತ್ತಿರಲಿಲ್ಲ ಅಲ್ವಾ, ಸ್ವಲ್ಪ ದಿನ ಇಲ್ಲೇ ಇರ್ತಾಳಲ್ವ, ಅದಕ್ಕೋಸ್ಕರ ಮನೆ ಹೇಗಿದೆ ಅಂತ ತೋರಿಸ್ತದೆ ಅಷ್ಟೆ ಅಂದಾಗ ಕುಸುಮ ಅವ್ರು ಕೂಡ ಹೌದು ಅಂದರು, ಸುಂದ್ರಿ ಕೂಡ ಹೌದು ಅಂತ ಹೇಳಿದ್ರು. ಆದರೂ ಕೂಡ ಇದು ಯಾವುದನ್ನು ಕೂಡ ನಂಬೋಕೆ ಭಾಗ್ಯದಿಂದ ಸಾಧ್ಯ ಆಗ್ತಾ ಇಲ್ಲ. ಆದರೂ ಕೂಡ ಭಾಗ್ಯನ ಅತ್ತೆ ಏನಿದು ಭಾಗ್ಯ, ನೀನು ಆಫೀಸ್ಗೆ ಹೋಗಿಲ್ವಾ, ಹೋಟೆಲ್ಗೆ ಹೋಗಿಲ್ವಾ, ಆಲ್ರೆಡಿ ನೀನು ಹೋಟೆಲ್ ಹೋಗು ಅಂತ ಹೇಳಿದೆ ಅಲ್ವಾ, ಏನು ಮಾಡ್ತಿದ್ಯಾ ಅಂದಾಗ ಅದು ಅತ್ತೆ ನನಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿತ್ತು, ಮನಸ್ಸಲ್ಲೆಲ್ಲ ಗೊಂದಲ ತುಂಬಿಕೊಂಡಿದೆ ಅತ್ತೆ ಅಂತ ಹೇಳಿ ಕಣ್ಣೀರು ಹಾಕ್ಕೊಂಡು ಅತ್ತೆ ಕಾಲನ್ನ ಇಟ್ಕೊಂಡ್ಬಿಟ್ಲು ಭಾಗ್ಯ. ದಯವಿಟ್ಟು ಅತ್ತೆ ನನ್ನ ಮನಸ್ಸಲ್ಲಿರೋ ಗೊಂದಲಗಳನ್ನ ದೂರ ಮಾಡಿ ಅತ್ತೆ, ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅತ್ತೆ. ನೀವು ನಾನು ನಾನು ಯಾವತ್ತೂ ಅತ್ತೆ ಅಂತ ಅಂದ್ಕೊಂಡಿಲ್ಲ, ಅಮ್ಮಂಗಿಂತ ಹೆಚ್ಚು ನೀವು ಒಬ್ಬ ಮಗಳಾಗಿ ಕೇಳ್ಕೊತಾ ಇದ್ದೀನತ್ತೆ, ದಯವಿಟ್ಟು ಅಂತ ಅಂಗಲಾಚಿ ಕೇಳ್ಕೊತಿದ್ದಾಳೆ. ಎದೇಳು ಭಾಗ್ಯ, ಎದೇಳು ಅಂತ ಹೇಳಿ ಎದೇಳಿಸಿದ್ರೆ ಕೈ ಮುಗ್ದು ಬೇಡ್ಕೋತಿದ್ದಾಳೆ ಭಾಗ್ಯ. ದಯವಿಟ್ಟು ಅತ್ತೆ ನನ್ನ ಮನಸ್ಸಲ್ಲಿರೋ ಗೊಂದಲಗಳನ್ನ ದೂರ ಮಾಡಿ. ನಿನ್ನೆಯಿಂದ ನೋಡ್ತಾ ಇದ್ದೀನಿ, ನೀವು ಎಲ್ಲರೂ ಕೂಡ ಒಂಥರ ಇದ್ದೀರಾ, ನೋಡೋಕೆ ಮಾತ್ರ ನಗ್ನಗ್ತಾ ಇದ್ದೀನಿ ಅಂತ ಅನ್ನಿಸ್ತದೆ, ಆದರೆ ಖಂಡಿತ ನೀವು ಯಾರೂ ನಗ್ನಗ್ತಾ ಇಲ್ಲ, ಏನೋ ಆಗಿದೆ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಅದ ಏನಾಯಿತು ಹೇಳಿ ಅಂತ ಕೇಳ್ಕೊತಾ ಇದ್ರೆ ಈ ಕಡೆ ಏನಿದು ಭಾಗ್ಯ, ಬಾಯ್ಲಿ ನೀನು ಅಂತ ಒಂದು ಕಡೆ ಕರ್ಕೊಂಡು ಬರ್ತಾರೆ. ಏನಿದಲ್ಲ, ಏನು ಮಾಡ್ತಿದ್ಯಾ ನೀನು, ಅರ್ಥ ಆಗಲ್ವಾ ನಿನಗೆ? ಕಾಲಿಟ್ಕೊಳ್ಳೋದು, ಕೈ ಮುಗಿಯೋದು ಎಲ್ಲ ಏನು ಮಾಡ್ತಿದ್ಯಾ ನೀನು? ಸುಮ್ಮನೆ ಇಲ್ಲೇ ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೋಬೇಡ ಭಾಗ್ಯ. ನಿನ್ನ ಮನಸ್ಸಲ್ಲಿ ಏನಿದೆಯೋ ಎಂತೂ ಗೊತ್ತಿಲ್ಲ, ಆದರೆ ನೀನು ಅನ್ಕೊಂಡಂಗೆ ಏನೂ ಇಲ್ಲ. ನಾನು ನಗ್ನಗ್ತಾನೆ ಇದ್ದೀನಿ, ಸುಮ್ಮನೆ ಯಾಕೆ ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೋತಿದ್ಯಾ? ಸುಮ್ಮನೆ ತಡ ಆಗ್ತಿದೆ, ಸುಮ್ಮನೆ ಆಫೀಸ್ಗೆ ಹೋಗು, ಅದನ್ನು ಬಿಟ್ಟು ಇನ್ನೇನು ಮಾಡಬೇಡ ನೀನು.
ಸುಮ್ಮನೆ ಹೋಗು ಅಷ್ಟೇ, ನನ್ನ ಮಾತನ್ನು ಮೀರ್ತೀಯ ನೀನು, ನನ್ನ ಹತ್ರನೇ ಪ್ರಶ್ನೆ ಮಾಡ್ತೀಯ ನೀನು ಅಂತ ರೇಗದ ತಕ್ಷಣ ಭಾಗ್ಯಗೆ ಏನೂ ಮಾತಾಡೋಕ್ಕಾಗೋದಿಲ್ಲ. ಭಾಗ್ಯ ಹೊರಟ್ಬಿಡ್ತಾರೆ. ನಂತರ ಸುಂದ್ರಿ ಮತ್ತು ಪೂಜಾ ಬರ್ತಾರೆ. ಏನಾಯ್ತತ್ತ ಏನು ಅಂದಾಗ, ಪಾಪ ತಪ್ಪೇ ಮಾಡಿಲ್ಲ ಅದು, ಆದರೂ ಕೂಡ ರೇಗ್ತಾ ಇದ್ದೀನಿ. ಪಾಪ ಅವಳ ಮನಸ್ಸಲ್ಲಿ ಗೊಂದಲಗಳು ಅನುಮಾನಗಳು ಓಡ್ತದೆ. ಏನು ಮಾಡಲಿ ನಾನು? ಸತ್ಯ ಕೇಳ್ತಿದ್ದಾಳೆ, ಸತ್ಯ ಹೇಳೋಕ್ಕಾಗತ್ತಾ? ಸತ್ಯ ಹೇಳಿದ್ರೆ ಭಾಗ್ಯ ಜೀವನನೇ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಖಂಡಿತವಾಗ್ಲೂ ನನ್ನ ಮನಸ್ಸಿಗೆ ತುಂಬ ಘಾಸಿ ಆಗ್ತದೆ. ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಹಾಗಂತ ಸತ್ಯ ಹೇಳೋಕ್ಕಾಗ್ತಿಲ್ಲ. ಇಲ್ಲ, ಏನಾರು ಆಗಲಿ ಭಾಗ್ಯ ಬದುಕು ಉಳಿಬೇಕು, ಭಾಗ್ಯ ಜೀವನ ಉಳಿಯೋಕೆ ನಾವು ಮಾಡಲೇಬೇಕು ಅಂತ ಹೇಳ್ತಿದ್ರೆ, ಅಯ್ಯೋ ಅತ್ತೆ ನೀವು ಏನೂ ಕೂಡ ಯೋಚನೆ ಮಾಡಬೇಡಿ, ಶ್ರೇಷ್ಠ ಇಲ್ಲಿರೋ ತನಕ ಯಾವುದೇ ಕಾರಣಕ್ಕೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಇವಳಿದ್ರೆ ತಾನೇ ಸತ್ಯ ಹೇಳ್ತಾಳೆ, ಇವಳನ್ನ ಇಲ್ಲೇ ಬಂಧಿಸಿಡ್ಬೇಕು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಪೂಜಾ, ಇವಳನ್ನ ಇಲ್ಲೇ ಇಟ್ಕೊಳ್ಳೋಕ್ಕಾಗತ್ತಾ? ಭಾಗ್ಯ ಕೆಲ್ಸಕ್ಕೆ ಹೋಗಿದ್ದಾಳೆ, ಬರೋಷ್ಟ್ರಲ್ಲಿ ಏನಾದರೂ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇಲ್ಲಿ ಇರ್ಕೂಡ್ದು ಅಂತ ಕುಸುಮ ಅವ್ರು ಹೇಳ್ತಾರೆ. ಅಲ್ಲಿ ಶ್ರೇಷ್ಠ ಅಂತೂ ತಾನು ಬಿಡಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಡ್ತಿದ್ದಾಳೆ. ಅತ್ತ ಕಡೆ ಭಾಗ್ಯ ಆಫೀಸ್ಗೆ ಹೋಗಿದ್ದಾರೆ, ಆಫೀಸ್ ಮುಗಿಸಿ ಮನೆಗೆ ಬರ್ತಿದ್ದಾರೆ. ಬಟ್ ಅವರು ಮನೆಗೆ ಬರ್ತಾ ಇಲ್ಲ, ಬೇರೆ ಎಲ್ಲಿಗೆ ಹೋಗ್ತಿದ್ದಾರೆ. ಅತ್ತೆ ಕಾಲ್ ಮಾಡ್ತಾರೆ. ಅತ್ತೆ ಕಾಲ್ ಮಾಡಿ, ಅದು ಅತ್ತೆ ಗುಂಡಣ್ಣ ಬಂದ ತಕ್ಷಣ ಏನಾದರೂ ತಿನ್ನು ಕೇಳ್ತಾನೆ, ಫ್ರಿಜ್ಜಲ್ಲೆಲ್ಲ ಇಟ್ಟಿದ್ದೀನಿ, ಇಲ್ಲ ಅಂದರೆ ಬಂಗಾರಿ ಜೊತೆ ಜಗಳಕ್ಕೆ ನಿಂತ್ಕೊಂಡ್ಬಿಡ್ತಾನೆ, ದಯವಿಟ್ಟು ಬಿಸಿ ಮಾಡಿಕೊಡ್ತೀರಾ ಅಂದಾಗ, ಏನು ನನಗೆ ಕೆಲಸ ಹೇಳುವಾಗ ಆಗ್ಬಿಟ್ಯಾ ಅಂತ ಹೇಳಿ ಜೋಕ್ ಮಾಡ್ತಾರೆ. ಸುಮ್ಮನೆ ಮಾತಾಡ್ತೀಯಮ್ಮ, ಆಲ್ರೆಡಿ ಗುಂಡಣ್ಣ ಬಂದಿದ್ದು ಆಯಿತು, ತಿಂದಿದ್ದು ಆಯಿತು, ಹೌದು ನೀನೆಲ್ಲಿದ್ಯಾ, ಇಷ್ಟೊತ್ತಿಗೆ ಆಲ್ರೆಡಿ ಮನೆಗೆ ಬರಬೇಕಿತ್ತಲ್ವಾ ನೀನು ಅಂತ ಹೇಳ್ತಿದ್ರೆ, ಹೌದು ಅತ್ತೆ, ಆದರೆ ನನ್ನ ಮನಸ್ಸಲ್ಲಿ ಗೊಂದಲಗಳಿದೆ, ಅದನ್ನು ಸರಿಪಡಿಸ್ಕೋಬೇಕು ಅಂತ ನನಗೆಲ್ಲೋ ಹೋಗ್ತಿದ್ದೀನಂತೆ ಅಂತಕ್ಕೆ, ಎಲ್ಲೋ ಹೋಗ್ತಿದ್ಯಾ ಭಾಗ್ಯ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ದಯವಿಟ್ಟು ಅದೇ ಅಂತ ಅಂದ್ಕೊಂಡೆ ಕಾಲ್ ಕಟ್ ಮಾಡಿಬಿಡ್ತಾರೆ ಭಾಗ್ಯ. ನಂತರ ಏನಾಯಿತು ಅತ್ತೆ ಅಂತ ಪೂಜಾ ಸುಂದ್ರಿ ಬಂದದಕ್ಕೆ, ಅದು ಭಾಗ್ಯಕ್ಕೆ ಗೊಂದಲ ಇದೆ, ನಾನು ಎಲ್ಲೋ ಹೋಗ್ತಿದ್ದೀನಿ ಅಂತ ಕಾಲ್ ಕಟ್ ಮಾಡಿಬಿಟ್ಲು. ಏನು ಮಾಡ್ತಿದ್ದಾಳೆ ಇವನು, ವಿಷಯ ಗೊತ್ತಾದರೆ ಏನು ಮಾಡೋದು ಅಂದಾಗ, ಅಯ್ಯೋ ಅತ್ತೆ ಶ್ರೇಷ್ಠ ಇಲ್ಲೇ ಇದ್ದಾಳೆ, ವಿಷಯ ಅಂತೂ ಗೊತ್ತಾಗೋಕ್ಕೆ ಸಾಧ್ಯನೇ ಇಲ್ಲ, ಇವಳನ್ನ ಒಂದಷ್ಟು ದಿನ ಇಲ್ಲೇ ಇಟ್ಕೊಳ್ಳೋಣ, ಇವಳು ಆಚೆ ಬಿಟ್ಟರೆ ಖಂಡಿತ ಭಾಗ್ಯಕ್ಕಂಗೆ ಎಲ್ಲ ವಿಷಯ ಹೇಳ್ಬಿಡ್ತಾಳೆ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ಆ ಶ್ರೇಷ್ಠ ಮಾಡ್ತಾಳೆ ಕಿಡ್ನಾಪ್ ಅಂತ ನೀನು ಕೂಡ ಅದನ್ನೇ ಮಾಡಬೇಕು ಅಂದ್ಕೊಂಡಿದ್ಯಾ, ನಾವು ಆ ಜೊತೆಗೆಲ್ಲ ಸೇರಿಲ್ಲ ಅಮ್ಮ ಅಂತ ಹೇಳ್ತಿದ್ರೆ, ಅಯ್ಯೋ ಅದಕ್ಕೆ ಅವಳು ಹೋಗೋ ದಾರಿಲಿ ಅವಳಿಗೆ ಬುದ್ಧಿ ಕಲಿಸ್ಬೇಕು, ಇಲ್ಲ ಅಂದರೆ ಖಂಡಿತ ವಿಷಯ ಲೀಕ್ ಮಾಡಿಬಿಡ್ತಾಳೆ ಅಂತ ಹೇಳ್ತಿದ್ರೆ, ಹಾಗಂತ ಎಲ್ಲ ನಮ್ಮನೇಲಿ ಅದೆಲ್ಲ ಇಟ್ಕೊಳ್ಳೋಕ್ಕಾಗೋದಿಲ್ಲ, ತುಂಬ ಡೇಂಜರ್ ಆಗುತ್ತೆ ನೋಡು ಹೇಳ್ತಾ ಇದ್ದೀನಿ ಅಂದಾಗ, ಈ ಕಡೆ ಸುಂದರಿ ಅವರು ಕೂಡ ಪೂಜಾ ಜೊತೆ ಸೇರಿಕೊಂಡು ಹೌದು ಅವಳನ್ನ ಒಂದಷ್ಟು ದಿನ ನಾವೇ ಇಟ್ಕೋಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಈ ಮನೇಲಂತೂ ಖಂಡಿತ ಸಾಧ್ಯ ಇಲ್ಲ, ಅವನಿಗೂ ಇವ್ರಿಗೂ ಗೊತ್ತಾಗ್ಬಿಟ್ರೆ ಖಂಡಿತವಾಗ್ಲೂ ದೊಡ್ಡ ರಣರಂಗರ ಆತ ಅಂತಲೇ ಆಗ್ಬಿಡುತ್ತೆ ಅಂದಾಗ ಸ್ವಲ್ಪ ದಿನ, ಇವತ್ತು ಒಂದಿನ ಅಷ್ಟೇ, ಇವತ್ತು ಒಂದಿನ ಅವಳೆಲ್ಲ ನಡೆಸ್ಕೋಬೋದು, ನಾಳೆ ಅಷ್ಟರಲ್ಲಿ ನೀವು ಏನಾದರೂ ವ್ಯವಸ್ಥೆ ಮಾಡಿ, ಜೊತೆಗೆ ನಾವು ಮೈಯೆಲ್ಲ ಕಣ್ಣಾಗಿರಬೇಕು ಇವತ್ತು ಅಂತ ಕುಸುಮ ಅವ್ರು ಹೇಳ್ತಾರೆ. ಸರಿ ಅತ್ತೆ, ಇವತ್ತು ಒಂದಿನ ಟೈಮ್ ಕೊಡಿ, ನಾಳೆ ಅಷ್ಟರಲ್ಲಿ ಯೋಚನೆ ಮಾಡಿ ಏನಾದರೂ ಮಾಡ್ತೀವಿ ಅಂತ ಹೇಳ್ತಿದ್ದಾಗೆ ಭಾಗ್ಯ ಶ್ರೇಷ್ಠ ಮನೆಗೆ ಹೋಗಿದ್ದಾರೆ. ಇವತ್ತು ಇವಳನ್ನೇ ನೇರವಾಗಿ ಕೇಳ್ಬಿಡ್ತೀನಿ ಅಂತ ಡೋರ್ನ ನಾಕ್ ಮಾಡ್ತಿದ್ದಾರೆ. ಬಟ್ ಡೋರು ಓಪನ್ ಆಗ್ತಿಲ್ಲ. ಕಿಟಕಿಲೆಲ್ಲ ಹುಡುಕ್ತಿದ್ದಾರೆ, ಶ್ರೇಷ್ಠ ಇಲ್ಲ. Because ಶ್ರೇಷ್ಠ ಅವ್ರ ಮನೇಲಿದ್ದಾರೆ, ಬಟ್ ಭಾಗ್ಯಕ್ಕೆ ಗೊತ್ತಿಲ್ಲ. ಕಾಲ್ ಮಾಡ್ತಿದ್ದಾಗೆ ಸುಂದ್ರಿ ಹೋಗಿ ಕಾಲ್ ರಿಸೀವ್ ಮಾಡಿಬಿಡ್ತಾರೆ. ಶ್ರೇಷ್ಠ ಅಂತೂ ತನ್ನ ಫೋನ್ ಕೊಡು ಕೊಡು ಅಂತಿದ್ರು ಕೂಡ ಸುಂದ್ರಿ ಫೋನ್ ತೊಗೊಂಡು, ನೋಡಿ ಶ್ರೇಷ್ಠ ಫೋನ್ ಬಡ್ಕೋತಿದೆ ಅಂದಾಗ, ಅವಳು ಫೋನ್ ಬಡ್ಕೊಂಡ್ರೆ ನಾವೇನು ಮಾಡ್ದು ಅಂತ ಕುಸುಮ ಅವ್ರು ಹೇಳೋದಕ್ಕೆ ಫೋನ್ ಬರ್ತದೆ ಅಂದಾಗ, ಫೋನ್ ಬಂದರೆ ನಾನೇನು ಮಾಡಲಿ ಅಂತಿದ್ದಾರೆ. ಫೋನ್ ಮಾಡ್ತಿರೋದು ಬೇರೆ ಯಾರೂ ಅಲ್ಲ, ಭಾಗ್ಯಲಕ್ಷ್ಮಿ ಅಂದ ತಕ್ಷಣ ಶಾಕ್ ಆಗಿಬಿಡುತ್ತೆ. ಏನಪ್ಪ ಮಾಡೋದು ಅಂತ ಅನ್ಕೋತಿದ್ರೆ ಪದೇ ಪದೇ ಫೋನ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಫೋನ್ನ ಸ್ವಿಚ್ ಆಫ್ ಮಾಡೇ ಬಿಡ್ತಾಳೆ ಪೂಜಾ. ಅತ್ತ ಕಡೆ ಭಾಗ್ಯಗೆ ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ದಾಗೆ ಸ್ವಿಚ್ ಆಫ್ ಬರ್ತದೆ. ಏನಿದು, ಎಲ್ಲಿ ಹೋದ್ಲು, ಫೋನ್ ಯಾಕೆ ಸ್ವಿಚ್ ಆಫ್ ಬರ್ತದೆ ಅಂತ ಅನ್ಕೊಂಡು ಕೇಳಿ ಕೇಳೋಕ್ಕಿತ್ತು ಇಳಿತಾ ಇದ್ದಾಗೆ ತಾಂಡವ್ ಕಾರಲ್ಲಿ ಎಂಟ್ರಿ ಕೊಡ್ತಾರೆ. ತಾಂಡವ್ನ ನೋಡ್ತಿದ್ದಾಗೆ ಭಾಗ್ಯ ಅಲ್ಲವಿಸ್ಕೋತಾರೆ. ತಾಂಡವ್ ಶ್ರೇಷ್ಠ ಮನೆಗೆ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ಮನೆಗೆ ಬಂದಿರತಕ್ಕಂಥ ತಾಂಡವ್ನ ಭಾಗ್ಯ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡೋದಂತೂ ಶತಸಿದ್ಧ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಮನೆಗೆ ಬಂದಿರೋ ತಾಂಡವ್ ಶ್ರೇಷ್ಠನ ನೋಡೋಕ್ಕಾಗ್ತಿಲ್ಲ, ಬೇಕು ಶ್ರೇಷ್ಠ ಇಲ್ಲ. ಹಾಗಿದ್ರೆ ಭಾಗ್ಯ ಮತ್ತು ತಾಂಡವ್ ಮುಖಾಮುಖಿ ಆಗ್ತಾರ. ಇದ್ರ ಮುಖಾಂತರ ತಾಂಡವ್ ಮುಖವಾಡ ಭಾಗ್ಯ ಮುಂದೆ ಪಟ್ಟ ಬಯಲಾಗತ್ತಾ? ಏನಾಗುತ್ತೆ, ಏನು ಕತೆ, ಏನೆಲ್ಲ ಆಗಬಹುದು ಮುಂದೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.